Hello everyone, welcome back to my YouTube channel Mahalakshmi_sm ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ ಏನು ಮಾಡಬೇಕು, ಬೇಗ ಹೋಗಿ Mahalakshmi_sm ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಇವತ್ತಿನ ತಮ್ಲೈನಲ್ಲಿ ಆಲ್ರೆಡಿ ನೋಡಿರ್ತೀರ ಪೆಸರಟ್ಟು. ಇದನ್ನು ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಕೊತೀನಿ. ಇದು ಹೆಸರುಬೇಳೆ ಮತ್ತು ಸ್ವಲ್ಪ ಅಕ್ಕಿಲೂ ಮಾಡ್ತಾರೆ, ಹಾಗೆಯೇ ಹೆಸರುಬೇಳೆನ ನೆನೆಸಿಟ್ಟು ದೋಸೆ ಥರ ಮಾಡ್ತಾರೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆಯೇ ನೀವು ಬರೀ ರೈಸು, ಉದ್ದಿನಬೇಳೆ, ಮೆಂತೆಕಾಳು ಇದಿಷ್ಟನ್ನೇ ಹಾಕಿ ದೋಸೆನ ಮಾಡ್ತಾಯಿದ್ರೆ ಇದು ಒಂದು ಸಾರಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ನಾನು ಒಬ್ರ ಹತ್ರ ಹೇಳಿ ತಿಳ್ಕೊಂಡಿರುವಂಥ ರೆಸಿಪಿ. ಹಾಗೆಯೇ ಇದನ್ನು ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ್ ಯಾರೂ ಮಾಡೋದಿಲ್ಲ. ಹಾಗಾಗಿ ನೀವು ತುಂಬ ಜನ ನನ್ನ ಚಾನಲ್ನ ಫಾಲೋ ಮಾಡ್ತಿರೋರು ನಮ್ಮ ಸೈಡ್ ಆಗಿರೋದ್ರಿಂದ ಸೊ ಇದು ಹೊಸ ಟೇಸ್ಟ್ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುವಂಥ ದೋಸೆ ಆಗಿರೋದ್ರಿಂದ ಒಂದೇ ಥರ ತಿಂದು ತಿಂದು ನಿಮಗೂ ಕೂಡ ಬೇಜಾರಾಗಿರುತ್ತೆ ಅಲ್ವಾ? ಹಾಗಾಗಿ ನಿಮಗೋಸ್ಕರನೇ ತೊಗೊಂಬಂದಿರುವಂಥ ದೋಸೆ ರೆಸಿಪಿ ಇದು. ಹಾಗೆ ಎಲ್ಲ ಥರದ ಗೋಧಿಯಲ್ಲಿ ದೋಸೆ ಮಾಡ್ಬೋದು, ಹಾಗೆ ಮೈದಾದಲ್ಲಿ ದೋಸೆ ಮಾಡ್ಬೋದು, ರವೆಯಲ್ಲಿ ದೋಸೆ ಮಾಡ್ಬೋದು. ಸೊ ಈ ಒಂದು ಹೆಸರು ಕಾಳಲ್ಲಿ ದೋಸೆ ಮಾಡೋದು ಯಾವತ್ತಾದರೂ ನೋಡಿದ್ದೀರಾ? ನೋಡಿಲ್ಲ ಅಂತಂದರೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಈಸಿಯಾಗಿರುವಂಥ ರೆಸಿಪಿನ. ಹಾಗೆಯೇ ಮೊದಲನೇದಾಗಿ ನಾನು ಹೆಸರು ಕಾಳನ್ನು ಓವರ್ ನೈಟ್ ರಾತ್ರಿ ನೆನೆಸಿ ಇಡ್ತೀನಿ. ಉದ್ದಿನಬೇಳೆ ಮತ್ತು ಸ್ವಲ್ಪನೇ, ನೀವು ಒಂದು ಪೂರ್ತಿ ದೊಡ್ಡ ಗ್ಲಾಸಲ್ಲಿ ಏನು ಹೆಸರು ಕಾಳನ್ನ ತೊಗೊಂಡ್ರೆ ಸ್ವಲ್ಪನೇ ಸ್ವಲ್ಪ ಒಂದು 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 4 ಸ್ಪೂನ್ ಆಗುವಷ್ಟು ಅಕ್ಕಿ ಹಾಕ್ಕೊಂಡ್ರೆ ಸಾಕಿದಕ್ಕೆ. ಹಾಗೆ ಅರ್ಧ ಲೋಟದಷ್ಟು ನಾನು ಒಂದು ಗ್ಲಾಸ್, ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ ಮೆಷರ್ಮೆಂಟು, ಪೂರ್ತಿ ದೊಡ್ಡ ಗ್ಲಾಸಲ್ಲಿ ಒಂದು ಲೋಟದಷ್ಟು ನಾನು ಹೆಸರು ಕಾಳು ಹಾಕ್ಕೊಂಡಿದ್ದೀನಿ. 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ರೈಸ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ಏನು ನಾವು ಮೆಷರಿಂಗ್ ಗ್ಲಾಸಲ್ಲಿ ಒಂದು ಗ್ಲಾಸ್ ಪೂರ್ತಿ ಹೆಸರು ಕಾಳು ತೊಗೊಂಡಿರ್ತೀವಲ್ಲ ಅದರಲ್ಲಿ ಅರ್ಧದಷ್ಟು ನಾನು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯಕಾಳು ಹಾಕಿದ್ದೀನಿ. ಇದನ್ನು ರಾತ್ರಿ ಕಾಳನ್ನ ನೆನೆಸಿಟ್ಕೊಂಡಿರೋದು ಇಷ್ಟನ್ನು ಅಕ್ಕಿಯಲ್ಲಿ ಹಾಕಿ, ಇವಾಗ ಬೆಳಗ್ಗೆ ಎದ್ದಾಗ ಮಾರ್ನಿಂಗ್ ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದಿಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೊಂಡ್ರೆ ದೋಸೆ ಬ್ಯಾಟರ್ ರೆಡಿ ಆಗುತ್ತೆ. ಇದರಲ್ಲಿ ನೀವು ಪಡ್ಡು ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ, ದೋಸೆನೂ ಮಾಡ್ಬೋದು. ಇದಕ್ಕೆ ಕಾಂಬಿನೇಷನ್ ಅಂತಂದರೆ ಚಟ್ನಿ, ಯಾವುದಾದ್ರೂ ಚಟ್ನಿನ ನೀವು ಇದಕ್ಕೆ ಮಾಡಿಕೊಂಡು ತಿನ್ಬೋದು. ಸೊ ಇದನ್ನ ನಾನು ಕೂಡ ರುಬ್ಕೊಂಡು, ಹಾಗೆಯೇ ಇದನ್ನು ನೈಟೇ ರುಬ್ಬಿಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ರಾತ್ರಿ ನೆನೆಸಿಡೋದು, ಮಾರ್ನಿಂಗ್ ಎದ್ದು ದೋಸೆ ಯಾವಾಗ ಮಾಡ್ತೀರಾ ಆವಾಗಲೇ ರುಬ್ಕೊಂಡ್ರೆ ಸಾಕಿದು. ಇದನ್ನು ಬೇರೆ ಈಗ ಅಕ್ಕಿಯಲ್ಲೆಲ್ಲ ನಾವು ಮಾಡಿಕೊಂಡ್ರೆ ಓವರ್ ನೈಟ್ 8 ಅವರ್ ಇದು ಚೆನ್ನಾಗಿ ನೆನೆಯೋದಕ್ಕೆ ಬಿಡ್ತೀವಿ. ಆ ರೀತಿ ಏನೂ ಬೇಕಾಗಿಲ್ಲ ಈ ಒಂದು ದೋಸೆಗೆ. ಸೊ ಇದು ಮಾರ್ನಿಂಗ್ ಟಿಫನ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಫಸ್ಟ್ ತಿಂದಾಗ ಅಂತೂ ಕಳೆದೇ ಹೋದೆ, ನಾನು ನಾರ್ಮಲ್ ದೋಸೆ ತಿನ್ನೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಯಾವಾಗಲೂ ಈ ಒಂದು ದೋಸೆನೇ ಜಾಸ್ತಿ ಮಾಡ್ಕೊಂಡು ತಿಂತಾ ಇರ್ತೀನಿ. ಹಾಗಾಗಿ ನನಗೆ ಇಷ್ಟ ಆಗಿದೆಯಲ್ಲ, ಸೊ ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡು ನಾನು ಈ ರೆಸಿಪಿನ ಇವತ್ತು ನಿಮಗೆ. ಹಾಗೆಯೇ ದೋಸೆ ಅಂತೂ ಬೇಗನೆ ಮಾಡ್ಕೊಂಡ್ಬಿಡ್ಬೋದು.
ತೋರಿಸ್ತಾ ಇರೋದು.
ಸೊ ಹಾಗಾಗಿ ಮೊದಲು ನಾನು ಇದಕ್ಕೆ ಚಟ್ನಿನ ರೆಡಿ ಮಾಡ್ಕೊತೀನಿ. ಚಟ್ನಿ ಮಾಡೋದಕ್ಕೆ ಇವತ್ತು ಕಾಯಿ ಚಟ್ನಿ ಮಾಡೋಣ ಅಂತ ಇದ್ದೀನಿ. ಸೊ ಹಸಿ ತೆಂಗಿನಕಾಯಿ ತಗೊಂಡಿದ್ದೀನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತೀನಿ. ಹಾಗೆ ಇಲ್ಲಿ 2 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ. ಸ್ವಲ್ಪ ಪುದೀನ ಇದ್ದರೆ ನೀವು ಕೂಡ ಪುದೀನನೂ ಹಾಕೋಬೋದು. ಹಾಗೆ ಒಂದೆರಡು ಎಸಲಾಗುವಷ್ಟು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವನ್ನ ತಗೊಂಡಿದ್ದೀನಿ. ಸ್ವಲ್ಪ ಶುಂಠಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಇದ್ದರೆ ಪುದೀನ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹುಣಸೆ ಹಣ್ಣು ಕೂಡ ಇದಕ್ಕೆ ಹಾಕ್ಕೊಳ್ಳಿ. ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದನ್ನು ಮಿಕ್ಸಿ ಜಾರಲ್ಲಿ ಸಣ್ಣದಾಗಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಹಾಗೆ ಚಟ್ನಿ ರೆಡಿ ಆಯಿತು. ಇದಕ್ಕೆ ನಾನು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಚಟ್ನಿಗೆ ಒಗ್ಗರಣೆ ಹಾಕಿದ್ರೇ ಟೇಸ್ಟ್ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬರೋದಕ್ಕೋಸ್ಕರ. ಹಾಗೆಯೇ ಆಯಿಲ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೇ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಳ್ತೀನಿ. ಈ ಒಂದು ಸಾಸಿವೆ ಜೀರಿಗೆ ಚಟಪಟ ಅನ್ನೋ ಟೈಮಲ್ಲಿ ನಾನು ಒಂದು ಎಸಳು ಕರಿಬೇವನ್ನು ಕೂಡ ಹಾಕ್ಕೊಳ್ತೀನಿ. ಹಾಗೆಯೇ ಇದಕ್ಕೆ ನೀವು ಉದ್ದಿನಬೇಳೆ, ಕಡಲೆಬೇಳೆ ಕೂಡ ಹಾಕೋಬೋದು. ಇಷ್ಟ ಇಲ್ಲ ಅಂತಂದರೆ ಅದನ್ನು ಕೂಡ ಸ್ಕಿಪ್ ಮಾಡಿ. ಹಾಗೆಯೇ ರುಬ್ಬಿರುವಂಥ ಏನಿದು ಚಟ್ನಿ ಇತ್ತು ಅದನ್ನು ಕೂಡ ಈ ಮಸಾಲಲ್ಲಿ ಹಾಕಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿದ್ರೆ ಚಟ್ನಿ ರೆಡಿ ಆಗುತ್ತೆ. ಸೊ ಇಲ್ಲಿ ಇವಾಗ ನಾವು ದೋಸೆ ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊ ಇವಾಗ ದೋಸೆನ ಮಾಡೋಣ.
Sol y arena, oh so bright. Baila conmigo toda la night. El ritmo suena, can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high, feel the heat bajo el sky. Baila, baila, sin parar. Shake your body, shine like star. Baila, baila, en el mar. Keep it going, no queda igual.
ಹಾಗೆಯೇ ಇಷ್ಟೊತ್ತು ನೀವು ನೋಡ್ತಾ ಇದ್ದೀರಾ ಅಂತಂದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗ ಹೋಗಿ Mahalakshmi_sm ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಈಸಿ ರೆಸಿಪೀಸ್, ಟೇಸ್ಟಿ ಆಗಿರುವಂಥ ರೆಸಿಪೀಸ್ನ ಈ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ತಪ್ಪದೆ ಬೆಲ್ಲೈಕನ್ ಕೂಡ ಮಿಸ್ ಮಾಡ್ದಿರ ಪ್ರೆಸ್ ಮಾಡಿ ಅಂತ ಹೇಳ್ತೀನಿ. If in case ನೀವೇನಾದರೂ ಮಿಸ್ ಮಾಡಿದ್ರೆ ನೆಕ್ಸ್ಟ್ ಬರುವಂಥ ಎಲ್ಲ ವೀಡಿಯೋಸು ಕೂಡ ಮಿಸ್ ಮಾಡ್ಕೊತೀರ ಅಂತ ಹೇಳ್ತಾ ಎಲ್ರಿಗೂ ಲವ್ you all.